ಹಾಯ್, ಹೇಗಿದ್ದೀರಾ ಎಲ್ಲರೂ? ನಮ್ಮ ಅಜ್ಜಿ ಊರ ಕಡೆ ಹೇಗೆ ಮಾಡ್ತಿದ್ರು ಹಾಗೆ ಬೆರಕೆ ಸೊಪ್ಪು ಕಲ್ಲಲ್ಲಿ ರುಬ್ತಿದ್ರು. ಮತ್ತು ಅವರೆಕಾಯಿ ಸೀಸನಲ್ಲಿ ಅವರೆಕಾಯಿ ಹಾಕ್ತಾಯಿದ್ವಿ, ಚೆನ್ನಾಗಿ ಅನಿಸ್ತಾಯಿತ್ತು ತಿನ್ನೋಕ್ಕೆ. ಮಧ್ಯೆ ಮಧ್ಯೆ ಕಾಳು ಸಿಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಮಸೊಪ್ಪು ಎಲ್ಲರೂ ಮಾಡೇ ಮಾಡ್ತೀವಿ. ಒಂದು ಸಲ ಈ ಥರ ಮಾಡಿ ನೋಡಿ, ಒಂದಲ್ಲ ಎರಡು ಮುದ್ದೆ ತಿಂತಾರೆ. ಒಂದು ಪಾತ್ರೆಗೆ ಬೇಳೆ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಇದು ಬೇಳೆ ನಾನು ನೆನೆಸಿಟ್ಟಿದ್ದೆ ಮೊದಲೇ. ನೆನೆಸಿದ್ರೆ ಬೇಗ ಬೇಯುತ್ತೆ ಅಂತ ನೆನೆಸಿಟ್ಕೊಳ್ತೀನಿ ನಾನು, ಇಲ್ಲ ಅಂದರೆ ಹಾಗೆ ಹಾಕ್ಕೋಬೋದು. ಈ ಬೇಳೆ ಬೇಯೋಕೆ ಹಾಕಿ ಇದಕ್ಕೆ ಜೊತೆಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಇದು ನಾಟಿ ಟೊಮೆಟೊ. ಒಂದು 10 ಹಸಿರು ಮೆಣಸಿನಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಖಾರ ಹೆಚ್ಚಿಗೆ ಬೇಕು ಅಂದರೆ ಇನ್ನೊಂದು 2-3 ಹಾಕ್ಕೋಬೋದು. ಒಂದು 10 ಎಸಳು ಬೆಳ್ಳುಳ್ಳಿ, ಒಂದು ಅರ್ಧಕ್ಕಿಂತ ಕಡಿಮೆ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿ ಬೇಳೆನ ಬೇಯಕ್ಕಿಡ್ತೀನಿ. 5 ನಿಮಿಷದಲ್ಲಿ ಬೇಳೆ ಬೆಂದುಬಿಡುತ್ತೆ. ಎಷ್ಟು ನೀರು ಬೇಕೋ ಬೇಳೆ ಬೇಯೋಕ್ಕೆ ಅಷ್ಟು ಹಾಕ್ಕೊಂಡು ಬೇಳೆ ಬೇಯಿಸ್ಕೊಳ್ತೀನಿ. ಈ ಬೇಳೆ ಬೇಯೋದ್ರೊಳಗೆ ಅವರೆಕಾಯಿನ ನಾವು ಬೇಯಿಸ್ಕೋಬೇಕು ಸ್ವಲ್ಪ ಸಪ್ರೇಟಾಗಿ. ಇದ್ರ ಜೊತೆಗೆ ಹಾಕೋಕ್ಕಾಗಲ್ಲ, ಇದನ್ನೆಲ್ಲ ರುಬ್ಕೊಳ್ತೀವಲ್ಲ, ಅದಕ್ಕೆ ಸಪ್ರೇಟಾಗಿ ಅವರೆಕಾಯಿ ಬೇಯಿಸ್ಕೋಬೇಕು. ಬೇಳೆ ಬೇಯಿಸೋದಕ್ಕೆ ಅವರೆಕಾಯಿನೂ ಬೆಂದಿರುತ್ತೆ. ಒಂದು ಪಾತ್ರೆಗೆ ಒಂದು 1/4 kg ಆಗೋಷ್ಟು ಅವರೆಕಾಯಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ತೆಗೆದಿಟ್ಟು ಲಾಸ್ಟಲ್ಲಿ ರುಬ್ಬ ಎಲ್ಲ ಆದಮೇಲೆ ಅವರೆಕಾಯಿ ಹಾಕ್ಕೋಬೋದು ಅದು ಸಾರಿಗೆ. ಸೊಪ್ಪು ಬೇಳೆ ಬೇಯೋದ್ರೊಳಗೆ ಈ ಅವರೆಕಾಯಿ ಬೆಂದಿರುತ್ತೆ. ನೋಡಿ, ಈ ಬೇಳೆ ಈಗ ಮುಕ್ಕಾಲು ಭಾಗ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು. ಸೊಪ್ಪನ್ನ ತುಂಬ ಹೊತ್ತು ಬೇಯಿಸಬಾರ್ದು ಅಂತ ನಾವು ಕಡೆಗೆ ಹಾಕ್ಕೊಳ್ತೀವಿ. ಇಲ್ಲ ಸೊಪ್ಪನ್ನ ಜೊತೆಗೆ ಹಾಕ್ಕೊಂಡು ಬೇಯಿಸ್ತಾರೆ ಒಬ್ಬೊಬ್ಬರು. ಇದಕ್ಕೆ ಇವಾಗ ಸೊಪ್ಪು ಹಾಕ್ಕೊಳ್ತೀನಿ. ನೋಡಿ, ಸೊಪ್ಪು ಯಾವುದೇ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೀನಿ ನಾನೆಲ್ಲನೂ. ಇದು ಪಾಲಕ್ ಸೊಪ್ಪು ಒಂದು ಅರ್ಧ ಕಟ್ಟು ತೊಗೋಬೇಕು. ಇದು ಚಕ್ಕೋತ ಸೊಪ್ಪು, ಇದು ಒಂದು ಅರ್ಧ ಕಟ್ಟು. ಇದು ಸಬ್ಸಿಗೆ ಸೊಪ್ಪು ಒಂದು ಹಿಡಿ ತೊಗೊಂಡ್ರೆ ಸಾಕು, ಇಲ್ಲ ಜಾಸ್ತಿ ತೊಗೊಂಡ್ರೆ ಅದ್ರದ್ದು ಪರಿಮಳನೇ ಜಾಸ್ತಿ ಆಗಿಬಿಡುತ್ತೆ. ಮೆಂತ್ಯ ಸೊಪ್ಪು ಒಂದು ಹಿಡಿ, ಮೆಂತ್ಯ ಸೊಪ್ಪು ಸಬ್ಸಿಗೆ ಸೊಪ್ಪು ಒಂದೊಂದು ಹಿಡಿ ತೊಗೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೋಬಾರ್ದು, ಅದೇ ಡಾಮಿನೇಟ್ ಮಾಡುತ್ತೆ ಆಮೇಲೆ ಸೊಪ್ಪಿನ ಸಾರನ್ನ. ನೋಡಿ, ಎಲ್ಲ ಸೊಪ್ಪನ್ನು ಹಾಕ್ಕೊಂಡು ಪಾತ್ರೆಗೆ ಹಾಕಿ ಇದು ಒಂದು 5 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ತುಂಬ ಹೊತ್ತು ಬೇಯಿಸಬಾರ್ದು ಸೊಪ್ಪನ್ನ, ಒಂದು 5 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ಇದು. ಎಲ್ಲ ಸೊಪ್ಪು ಒಟ್ಟಿಗೆ ಹಾಕ್ಕೊಂಡು ಒಂದು 5 ನಿಮಿಷ ಮುಚ್ಚಿಟ್ಬಿಟ್ರೆ ಸಾಕು. ನಿಮ್ಗೆ ಅನಿಸ್ಬೋದು ಈ ಥರ ಸೊಪ್ಪು ಎಲ್ಲಿ ಸಿಗುತ್ತೆ, ಒಂದೊಂದು ಕಟ್ಟೆ ತೊಗೋಬೇಕಾಗತ್ತೆ ಅಂತ. ಹಾಗೇನಿಲ್ಲ, ಪಾಲಕು ಮತ್ತು ಚಕ್ಕೋತ ಒಂದೊಂದು ಕಟ್ಟು ತೊಗೋಬೋದು. ಈ ಸಬ್ಸಿಗೆ ಸೊಪ್ಪು ಮೆಂತ್ಯ ಸೊಪ್ಪನ್ನ ಒಂದು 10-10 ರೂಪಾಯಿಗೋ ಇಲ್ಲ ಒಂದು ಕಾಲು ಕೊಟ್ಟು ಕೊಡಿ ಅಂದರೆ ಸೊಪ್ಪಿನವರು ಮಾರೋರು ಕೊಡ್ತಾರೆ. ಇಲ್ಲ ನಮಗೆ ಸಿಗೋದೇ ಇಲ್ಲ ಅಂದಾಗ ಬರೀ ಪಾಲಕ್ ಹಾಕಿ ಮಾಡ್ಬೋದು, ಇಲ್ಲ ಬರೀ ಚಕ್ಕೋತ ಹಾಕಿ ಮಾಡ್ಬೋದು. ಸೇಮ್ ಪ್ರೊಸೀಜರೇ. ಸೊಪ್ಪು ಒಂದು ಕಟ್ಟು ಇಲ್ಲ 2 ಕಟ್ಟು ಹಾಕ್ಕೊಂಡು ಮಾಡ್ಕೋಬೋದು. ಅದು ಚೆನ್ನಾಗೇ ಇರುತ್ತೆ.
ಸೊಪ್ಪು ಬೆಂದಿದೆ. ಇವಾಗ ನಾನು ಇದು ರುಬ್ಬಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಲ್ಲೆಲ್ಲ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀನಿ, ನಾನು ರೆಡಿ ಮಾಡ್ಕೊಂಡಿದ್ದೀನಿ ರುಬ್ಬಕ್ಕೆ. ಈ ಕಲ್ಲಿಗೆ ಇವಾಗ ಒಂದು ಇಡಿ ಆಗೋಷ್ಟು, ಒಂದು ಇಡಿ ಇಲ್ಲ ಎರಡು ಇಡಿ ಆಗೋಷ್ಟು ಹಸಿ ಕಾಯಿ ತುರಿ ಹಾಕ್ಕೋಬೇಕು. 1ರಿಂದ 2 ಇಡಿ ಹಾಕ್ಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಬ್ಬಕ್ಕೆ. ಈಗ ಸೊಪ್ಪು ಬೆಂದಿತ್ತಲ್ಲ, ಅದನ್ನೆಲ್ಲ ಹಾಕಿ, ನಂದು ಇದು ಚಿಕ್ಕ ಕಲ್ಲಾಗಿರೋದ್ರಿಂದ ನಾನು 2 ಸಲ 3 ಸಲ ಹಾಕ್ಕೊಂಡು ರುಬ್ಕೊಳ್ತೀನಿ. ಇದು ಮಿಕ್ಸಿಲಿ ರುಬ್ಬಕ್ಕಾಗಲ್ವ ಅಂದರೆ ಆಗುತ್ತೆ, ಆರಾಮಾಗಿ ರುಬ್ಕೋಬೋದು. ತರಿ ತರಿಯಾಗಿ ರುಬ್ಕೋಬೇಕು ಅಷ್ಟೇ. ನನಗಿದು ಕಲ್ಲಲ್ಲಿ ರುಬ್ಬಿ ರೂಢಿ ನಮಗೆ. ಉಪ್ಸಾರು, ಸೊಪ್ಪಿನ ಸಾರು, ಹುಳಿ ಸಾರು ಈ ಥರದ್ದೆಲ್ಲ ನನಗೆ ಸ್ಪೆಷಲಾಗಿ ಬೇಕು ಅನಿಸಿದ್ರೆ ನಾನು ಕಲ್ಲಲ್ಲೇ ರುಬ್ಕೊಳ್ತೀನಿ. ಏನು 2 ನಿಮಿಷದಲ್ಲಿ ಕಲ್ಲಲ್ಲಿ ರುಬ್ಕೋಬೋದು, ಜಾಸ್ತಿ ಹೊತ್ತು ತೊಗೊಳ್ಳಲ್ಲ ಇದು. ನೋಡಿ, ತರಿ ತರಿಯಾಗಿ ರುಬ್ಕೋಬೇಕು, ತುಂಬ ಸಣ್ಣಗೆ ರುಬ್ಕೋಬಾರ್ದು ಇದನ್ನು. ಸೊಪ್ಪು ನೋಡಿ ತುಂಬ ಬೆಂದಿಲ್ಲ, ಎಷ್ಟು ಬೇಯಬೇಕೋ ಅಷ್ಟೇ ಬೆಂದಿದೆ. ತುಂಬ ಬೇಯಿಸ್ಬಿಟ್ಟಾಗ ಏನಾಗುತ್ತೆ, ತುಂಬ ಒಂಥರ ಅಂಟು ಥರ ಆಗಿಬಿಡುತ್ತೆ, ಅದಷ್ಟು ರುಚಿ ಕೊಡೋದಿಲ್ಲ. ಸೊಪ್ಪನ್ನು ಯಾವಾಗಲೂ ಕರೆಕ್ಟಾಗಿ ಬೇಯಿಸ್ಕೊಂಡ್ರೆ ಸಾರು ಚೆನ್ನಾಗಾಗುತ್ತೆ. ನಾನು ಇದನ್ನು 3 ಸಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನಂದು ರುಬ್ಬಿದ್ದಾಗಿದೆ, ಇದೀಗ ತೊಗೊಳ್ತಾ ಇದ್ದೀನಿ. ಈ ಕಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ತೊಳೆದು ಎತ್ತಿ ಇಟ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕು. ನಮಗೆ ಸಾರಿಗೆ ಎಷ್ಟು ಗಟ್ಟಿಗೆ ಬೇಕು ಅಂತ ನೋಡಿಕೊಂಡು. ಈ ಥರ ಒಂದು ಸಲ ಮಾಡಿ ನೋಡಿ, ಒಂದು ಮುದ್ದೆ ತಿನ್ನೋರು ಖಂಡಿತವಾಗ್ಲೂ 2 ಮುದ್ದೆ ಕೇಳೇ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಸಾರು. ನೋಡಿ, ಆಯಿತು, ರುಬ್ಬಿದ್ದೆಲ್ಲ ನಾನು ನೀರು ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಂದಿತ್ತಲ್ಲ ಅವರೆಕಾಯಿ, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಕುದಿ ಬಂದರೆ ಸಾಕು. ಒಲೆ ಮೇಲಿಟ್ಟು ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡು, ನಾನು ಒಗ್ಗರಣೆಗೆ ಹಾಕ್ಕೊಳ್ತಾ ಇಲ್ಲ, ನನಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದೇ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ನೀವು ಒಗ್ಗರಣೆ ಬೇಕಾದರೆ ಒಗ್ಗರಣೆಗೆ ಹಾಕ್ಕೋಬೋದು. ಒಂದು ಸ್ವಲ್ಪ ಬೆಳ್ಳುಳ್ಳಿ ಕರಿಬೇವು ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡು ಮೇಲೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡು ತಿಂದ್ರೇ ಅದು ರುಚಿ ಹೆಚ್ಚಾಗುತ್ತೆ. ನಮ್ಗೆ ಅದೇ ಇಷ್ಟ, ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ಳಲ್ಲ. ಒಂದು ಸಲ ಮಾಡಿ ತಿಂದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ.